ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಜಾತಿ ಜನಗಣತಿ ವಿಚಾರ ತೀವ್ರ ಕುತೂಹಲ ಕೆರಳುವಂತೆ ಮಾಡಿದೆ. ಜಾತಿ ಗೊಂದಲವನ್ನು ಪರಿಹರಿಸುವ ಕುರಿತು ಚರ್ಚಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಇಂದು ಕರೆದಿದ್ದಾರೆ. ಸಂಜೆ 4 ಗಂಟೆಗೆ ಆ ಸಭೆ ನಡೆಯುತ್ತೆ. ಜಾತಿ ಗಣತಿ ವರದಿ ಅಧ್ಯಯನ ಮಾಡೋಕ್ಕೆ ಸಚಿವ ಸಂಪುಟದ ಉಪಸಮಿತಿ ಅಥವಾ ನಿವೃತ್ತ IAS ಅಧಿಕಾರಿ ನೇತೃತ್ವದಲ್ಲಿ ತಜ್ಞರ ಸಮಿತಿ ರಚಿಸುವ ಸಾಧ್ಯತೆಗಳಿವೆ ಅಂತ ಮೂಲಗಳು ಹೇಳ್ತಾ ಇವೆ. ಈ ವರದಿ ಕುರಿತು ಚರ್ಚಿಸಲು ವಿಶೇಷ ಅಧಿವೇಶವನ್ನು ಸಹ ಕರೀಬಹುದು. ಹಿಂದುಳಿದ ವರ್ಗಗಳ ಮೀಸಲಾತಿ ಪುನರ್ ರಚಿಸಲು ಆಯೋಗದ ಶಿಫಾರಸುಗಳ ಬಗ್ಗೆಯೂ ಸಂಪುಟ ಚರ್ಚೆ ನಡೆಸುವ ಸಾಧ್ಯತೆ ಇದೆ. 4 ಗಂಟೆಗೆ ಈ ವಿಶೇಷ ಸಂಪುಟ ಸಭೆ ನಡೆಯುತ್ತೆ. ಯಾವ ತೀರ್ಮಾನ ಹೊರಬೀಳಬಹುದು ಅನ್ನತಕ್ಕಂಥ ತೀವ್ರ ಕುತೂಹಲ ಮೂಡಿದೆ. ಈ ಜಾತಿ ಗಣತಿಯ ಬಗ್ಗೆ ತೀವ್ರವಾದ ಆಕ್ಷೇಪವನ್ನು ವ್ಯಕ್ತಪಡಿಸ್ತಿರೋದು ಪ್ರಬಲ ಜಾತಿಗಳಾದಂಥ ಲಿಂಗಾಯತ, ಒಕ್ಕಲಿಗ ಮತ್ತು ಕುರುಬ ಸಮುದಾಯಗಳು. ಇವರು ಏನು ಹೇಳ್ತಾ ಇದ್ದಾರೆ, ಈಗೇನು ಜಾತಿ ಗಣತಿಯಲ್ಲಿ ಎಷ್ಟು ಜನಸಂಖ್ಯೆ ಅಂತ ನಮೂದು ಮಾಡಿದರೆ ಅದಕ್ಕಿಂತ ಜಾಸ್ತಿ ನಾವಿದ್ದೇವೆ ಅಂತ. ವೀರಶೈವ ಲಿಂಗಾಯತರು ಹೇಳ್ತಾ ಇದ್ದಾರೆ, ನಾವು 3 ಕೋಟಿ ಇದ್ದೇವೆ, 2 ಕೋಟಿಗಿಂತ ಜಾಸ್ತಿ ಇದ್ದೇವೆ ಅಂತೇಳಿ. ಒಕ್ಕಲಿಗರು ಹೇಳ್ತಾ ಇದ್ದಾರೆ, ಅಲ್ಲಿ ನೀವು ತೋರಿಸಿರ್ತಕ್ಕಂಥ ಒಂದು 60-66 ಲಕ್ಷ ಏನಿದೆ, ನಾವು ಅಷ್ಟೆಲ್ಲ, ನಾವು ಇನ್ನೂ ಜಾಸ್ತಿ ಇದ್ದೇವೆ, ಕೋಟಿಗಿಂತ ಜಾಸ್ತಿ ಇದ್ದೇವೆ ಅಂತ ಅವ್ರು ಹೇಳ್ತಾರೆ. ಕುರುಬರು ಸಹ ಹಾಗೆ ಹೇಳ್ತಾರೆ. ಆದರೆ ಇವರ ಜನಸಂಖ್ಯೆ 1 ಕೋಟಿಗಿಂತ ಯಾರು 1 ಕೋಟಿನ ಯಾವ ಸಮುದಾಯವೂ ಸಹ ಮೀರಿಲ್ಲ. ಮುಸ್ಲಿಂ ಸಮುದಾಯ ಹೈಯೆಸ್ಟ್ ಇರ್ಬೋದು, ಆದರೆ 72 ಲಕ್ಷ ಇದೆ. ಎರಡನೇ ಹೈಯೆಸ್ಟ್ ಇರ್ತಕ್ಕಂಥದ್ದು ಲಿಂಗಾಯತ ಸಮುದಾಯ. ಎಲ್ಲ ಉಪಪಂಗಡಗಳನ್ನು ಸೇರಿಸಿನೂ ಸಹ 66-67 ಲಕ್ಷ ಆಗುತ್ತೆ. ಅದಕ್ಕಿಂತ ನೆಕ್ಸ್ಟ್ ಬರೋದು ಒಕ್ಕಲಿಗ ಸಮುದಾಯ. ಹಾಗಾಗಿ ಈಗ ಪ್ರಬಲ ಜಾತಿಗಳಲ್ಲಿ ಒಂದು ರೀತಿ ಕಾಲು ಬುಡ ಅದರ್ತಾ ಇರ್ತಕ್ಕಂಥ ಸ್ಥಿತಿ ಎದುರಾಗಿದೆ.
ಪ್ರಬಲ ಜಾತಿಗಳಿಗಿಂತ ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ಸಮುದಾಯದ ಜನಸಂಖ್ಯೆ ಜಾಸ್ತಿ ಕಾಣ್ತಾ ಇದೆ. ಹಾಗಾಗಿ ಬಹಳ ಪ್ರಮುಖವಾದ ಆಕ್ಷೇಪಣೆಗಳನ್ನ ಈ ಜಾತಿಗಳು ಎತ್ತುತ್ತಾ ಇದ್ದಾವೆ. 1931ನೇ ಇಸ್ವಿಯ ಜನಗಣತಿಯನ್ನು ಆಧರಿಸಿ ಮೀಸಲಾತಿಯನ್ನು ನಿಗದಿ ಮಾಡೋದು ಸರಿ, ಆದರೆ ಈಗ ಮತ್ತೆ ಜನಗಣತಿಯನ್ನ ಮಾಡಿ ಮೀಸಲಾತಿ ನಿಗದಿ ಮಾಡ್ತೀವಿ ಅಂದರೆ ತಪ್ಪು. ಈ ರೀತಿಯಾದಂಥ ಚರ್ಚೆ ಪ್ರಬಲ ಸಮುದಾಯಗಳಿಂದ ಬರ್ತಾ ಇದೆ. ಆದರೆ ಬಹಳ ಮುಖ್ಯವಾಗಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಇವರ ಮೀಸಲಾತಿಗೆ ಕುತ್ತಾಗ್ತಾ ಇದೆ. ಅವರು ಸುಮ್ಮನೆ ಇದ್ರೆ ಅವ್ರು ಯಾವುದು ಪ್ರಶ್ನೆ ಮಾಡ್ತಾ ಇಲ್ಲ, ಬಹುಶಃ ಅವರಿಗೆ ಧ್ವನಿ ಇಲ್ಲ. ಆದರೆ ಮೀಸಲಾತಿಯನ್ನು ಹೆಚ್ಚು ಪಡೆದು ಸಹ ಈಗ ಸರಿಸುಮಾರು ಹಿಂದುಳಿದ ವರ್ಗಕ್ಕೆ, ಅಂದ್ರೆ ಹಿಂದುಳಿದ ವರ್ಗ ಅಂತಂದ್ರೆ ಲಿಂಗಾಯತ, ಕುರುಬ, ಒಕ್ಕಲಿಗ ಎಲ್ಲ ಸೇರಿ ಹಿಂದುಳಿದ ವರ್ಗಗಳೇನಿದೆ ಆ ಮೀಸಲಾತಿಯನ್ನು 50%ಕ್ಕೂ ಜಾಸ್ತಿ ಮಾಡಬೇಕು ಅನ್ನುವಂಥ ಶಿಫಾರಸನ್ನು ಸಹ ಮಾಡಿದೆ. ಇದರ ಲಾಭ ಅವರಿಗಾಗತ್ತೆ. ಆದರೆ ಏನು ಜನಗಣತಿಯಲ್ಲಿ ಹೇಳ್ತಾ ಇದ್ದಾರೆ, ಇದು ರಾಜಕೀಯ ಅಧಿಕಾರ ಸಿಗೋದಿಲ್ಲ ಅನ್ನುವಂಥ ಆತಂಕ ಈ ಪ್ರಬಲ ಜಾತಿಗಳನ್ನ ಕಾಡ್ತಾ ಇದೆ. ಮುಖ್ಯಮಂತ್ರಿಗಳನ್ನ ಮಾಡೋದು, ಸಚಿವರನ್ನ ಮಾಡೋದು ಅಂದಾಗ ಎಷ್ಟು ಜನಸಂಖ್ಯೆ ಇದೆಯೋ ಅದಕ್ಕೆ ಸೀಮಿತವಾಗಿ ನೀವು ಸ್ಥಾನಮಾನನ ಪಡೀರಿ ಅಂತಂದ್ರೆ ಅತಿ ಹೆಚ್ಚು ಸ್ಥಾನ ಅಹಿಂದ ವರ್ಗಕ್ಕೆ ಹೋಗುತ್ತೆ, ಅಲ್ಪಸಂಖ್ಯಾತ, ಹಿಂದುಳಿದ ಮತ್ತು ದಲಿತ ವರ್ಗಕ್ಕೆ. ಸರಿಸುಮಾರು ಈ ಸಮುದಾಯಗಳೇ ಈಗ ಇರ್ತಕ್ಕಂಥ ಮಾಹಿತಿಯ ಪ್ರಕಾರ 2 ಕೋಟಿ ಎಷ್ಟಿದ್ದಾರೆ, 2 ಕೋಟಿಗಿಂತ ಜಾಸ್ತಿ ಇದ್ದಾರೆ. ಹಾಗಾಗಿ ಸಿಂಹಪಾಲು ಇವರಿಗೆ ಸಿಗುತ್ತೆ. ಇದುವರೆಗೂ ಸಿಂಹಪಾಲನ್ನು ಅನುಭವಿಸ್ತಾ ಬಂದಿದ್ದಂಥ ಲಿಂಗಾಯತ ಆಗಿರ್ಬೋದು, ಒಕ್ಕಲಿಗ ಆಗಿರ್ಬೋದು, ಕುರುಬ ಆಗಿರ್ಬೋದು, ಬ್ರಾಹ್ಮಣ ಸಮುದಾಯ ಆಗಿರ್ಬೋದು. ಬ್ರಾಹ್ಮಣ ಸಮುದಾಯ ಅತಿ ಕಡಿಮೆ ಜನಸಂಖ್ಯೆ ಇರ್ತಕ್ಕಂಥ ಸಮುದಾಯ, ಆದರೆ ಹೆಚ್ಚು ಲಾಭ ಪಡೆದಿರ್ತಕ್ಕಂಥ ಸಮುದಾಯವೂ ಸಹ ಹೌದು. ಹಾಗಾಗಿ ಜನಗಣತಿಯ ಆಧಾರದ ಮೇಲೆ, ಜಾತಿ ಗಣತಿಯ ಆಧಾರದ ಮೇಲೆ ಎಷ್ಟು ಜನಸಂಖ್ಯೆ ಇದೆಯೋ ಹಾಗೆ ಮೀಸಲಾತಿ ನಿಗದಿ ಮಾಡೋದು ಒಂದು ಚರ್ಚೆ ಆಗಿರ್ಬೋದು. ಆದರೆ ಅಧಿಕಾರವೂ ಸಹ ಇದರ ಆಧಾರದ ಮೇಲೆ ಆಗಬೇಕು ಅಂತಂದ್ರೆ ಆಯಾಕಟ್ಟಿನ ಜಾಗದಲ್ಲಿ ಕೂರ್ಲಿಕ್ಕೆ ಆಗೋದಿಲ್ಲ ಪ್ರಬಲ ಜಾತಿಗಳು. ಈ ಕಾರಣಕ್ಕಾಗಿ ಜಾತಿ ಗಣತಿಯನ್ನ ಈ ಪ್ರಬಲ ಜಾತಿಗಳೇ ವಿರೋಧಿಸ್ತಾ ಇದ್ದಾವೆ. ಈ ದಿಸೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿಶೇಷ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ಒಂದು ಸಂಪುಟ ಉಪಸಮಿತಿ ಆಗ್ಬೋದು. ಸಂಪುಟ ಉಪಸಮಿತಿ ಅಂತಂದ್ರೆ ಸಂಪುಟದಲ್ಲಿ ಇರ್ತಕ್ಕಂಥ ಸಚಿವರದ್ದೇ ಒಂದು ಸಮಿತಿಯನ್ನ ಮಾಡಿ ಮುಂದಿನ ಕ್ರಮ ಏನ್ ಮಾಡ್ಬೋದು ಅನ್ನೋದು ಆಗ್ಬೋದು. ಅಥವಾ ನಿವೃತ್ತ KAS ಅಧಿಕಾರಿಯೊಬ್ಬರ ನೇತೃತ್ವದಲ್ಲಿ ತಜ್ಞರ ಸಮಿತಿಯನ್ನು ಮಾಡ್ಬೋದು. ಆಮೇಲೆ ಹಿಂದುಳಿದ ವರ್ಗದ ಆಯೋಗವೇ ಹೇಳ್ತಾ ಇದೆ, ಇನ್ನೂ ಹಲವು ಜನರು ನಮಗೆ ಎಣಿಕೆಗೆ ಸಿಕ್ಕಿಲ್ಲ ಅಂತೇಳಿ, 37-38 ಲಕ್ಷದಷ್ಟು ಜನ ಇನ್ನು ಎಣಿಕೆಗೆ ಸಿಕ್ಕಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಮತ್ತು ಬಹಳಷ್ಟು ಜನ ನಾವು ಜಾತಿಯನ್ನು ಹೇಳೋದಿಲ್ಲ ಅಂತೇಳಿ, ಜಾತಿ ಗೊತ್ತಿಲ್ಲ ಅಂತ ಹೇಳಿ, ಅಥವಾ ಜಾತಿಯೇ ಇಲ್ಲ ಅಂತ ಹೇಳಿರ್ತಕ್ಕಂಥ ಜನರು ಇದ್ದಾರೆ. ಹಾಗಾಗಿ ಬಹಳಷ್ಟು ಗೊಂದಲಗಳಿದೆ. ಇದ್ರ ಬಗ್ಗೆ ಇನ್ನೂ ಚರ್ಚೆಯಾಗಿ ಮುಂದಿನ ದಿನಗಳಲ್ಲಿ ಏನಾಗಬೇಕು ಅಂತ ತೀರ್ಮಾನ ಆಗಬೇಕಾಗಿದೆ. ಹಾಗಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದು ಬಹಳ ಪ್ರಮುಖ ನಿರ್ಧಾರವನ್ನ ಕೈಗೊಳ್ಳಲಿಕ್ಕಾಗಿ ಸಚಿವ ಸಂಪುಟ ಸಭೆಯನ್ನು ಕರೆದಿದ್ದಾರೆ. ವಿಶೇಷ ಸಚಿವ ಸಂಪುಟ ಸಭೆ, ಸಾಧ್ಯ ಆದರೆ ವಿಶೇಷ ಅಧಿವೇಶನವನ್ನು ಕರಿಬೇಕು ಅನ್ನೋದು ಅವರ ಇಂಗಿತ ಆಗಿದೆ. ಪ್ರಮುಖ ತೀರ್ಮಾನ ಹೊರಬೀಳುವ ಸಾಧ್ಯತೆ ಇದೆ. ಏನಾಗುತ್ತೆ ನೋಡಬೇಕಾಗಿದೆ ಇವತ್ತಿನ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ.